ನಮಸ್ಕಾರ. ಇವತ್ತು ಏನು ಅಂತಾರಾಜ್ಯದ ದನಗಳ ಜಾತ್ರೆ, ಘಾಟಿ ಅಂತಾರಾಜ್ಯ ದನಗಳ ಜಾತ್ರೆ ಪ್ರಾರಂಭವಾಗಿದೆ ನಿನ್ನೆಯಿಂದ. ಇವತ್ತು ನಾವು ಹೇಳ್ದಂಗೆ ಹುಲ್ಲು ವಿತರಣೆ ಮಾಡ್ತೀವಿ ದೂರದಿಂದ ಬರ್ತಕ್ಕಂಥ ರೈತರಿಗೆ, ಬೇರೆ ಜಿಲ್ಲೆ ಬೇರೆ ತಾಲೂಕಿನಿಂದ ಬರ್ತಕ್ಕಂಥ ರೈತರಿಗೆ ಅಂಥೇಳಿ ಹೇಳಿದ್ವಿ. ಅದೇ ಥರ ಇವತ್ತು ನೋಡಿ ಬೆಳಗ್ಗೆ ಸುಮಾರು ಒಂದು ಏನಿಲ್ಲ ಅಂದರೂ ಒಂದು 5 ಲೋಡಷ್ಟು ಹುಲ್ಲು ಇವತ್ತು ವಿತರಣೆ ಆಗಿದೆ. ಸೊ ಇದು ದಿನನಿತ್ಯ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಯಾಕಂದರೆ ಅಲ್ಲಿಂದ ಬರ್ತಕ್ಕಂಥ ರೈತರು ತರೋದಕ್ಕೆ ದೂರ ಆಗುತ್ತೆ ಮತ್ತು ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ನಾವು ಕೊಡೋ ಒಂದು ಹುಲ್ಕಟ್ಟು ಒಂದಿನಕ್ಕಾದರೂ ಯೂಸ್ ಆಗಲಿ ಅನ್ನೋದೇ ನಮ್ಮ ಆಸೆ. ಸೊ ಇಲ್ಲಿ ಹಳ್ಳಿ ರೈತರು ಹೆಚ್ಚಿಗೆ ಬರೋದ್ರಿಂದ ಅವರ ಒಂದು ಮೂಲಭೂತ ಅಲ್ಲಿಂದ ಬರೋದ ವೆಚ್ಚಗಳು ಜಾಸ್ತಿ ಆಗೋದ್ರಿಂದ ಅನುಕೂಲ ಆಗಲಿ ಅಂತೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಅದು ಉಪಯೋಗ ಆದಾಗ ನಮಗೆ ತುಂಬಾ ಖುಷಿ ಆಗುತ್ತೆ. ಇವತ್ತು ನಾವು ನೋಡಿದ್ವಿ ಸುಮಾರು ರೈತರು ನೋಡಿ ಅಲ್ಲೊಂದು ಲಾಟ್ ಇತ್ತು, ಲಾಟ್ ಹುಲ್ಲು ಖಾಲಿ ಆಗಿದೆ. ನಮ್ಗೆ ತುಂಬ ಖುಷಿ ಆಯಿತು. ಯಾಕಂದರೆ ಹೇಳ್ತಿದ್ರು ಯಾರು ಯಾರು ತೊಗೊಂಡೋಗೋದಿಲ್ಲ ಹಾಗೆ ಹೀಗೆ ಅಂತ. ಇವತ್ತು ನಮಗೆ ನಾವು ಮಾಡಿರೋ ಕೆಲಸಕ್ಕೆ ಆ ಭಗವಂತ ಹತ್ರ ಒಂದು ಲೆಕ್ಕ ಇರ್ತದೆ. ಯಾಕಂದರೆ 10 ಜನ ಕೂಟ ಹಾಕೋದಂದರೆ ಬಸಪ್ಪನಿಗೆ ಒಂದು ಕಟ್ಟು ಹುಲ್ಲಾಕೋದು ಅಂತ ನಮ್ಮ ಹಿರೀಕರು ಹೇಳಿದ್ದಾರೆ. ಆ ಒಂದು ಕೆಲಸ ನಾವು ಮಾಡ್ತಿದ್ದೀವಿ. ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಮಾಡೋ ಅಂತ ನಾವು ಅಂದ್ಕೊಂಡಿದ್ವಿ. ಆ ದೇವರು ಭಗವಂತ ನಮ್ಗೆ ಶಕ್ತಿ ಕೊಟ್ಟರೆ ಇನ್ನೂ ಈ ಸತಿ 10 ಲೋಡ್ ಅಂತ ಹೇಳಿದ್ವಿ, ಮುಂದಿನ ದಿನ 20 ಲೋಡ್ ಆಗಬೇಕು, ಅದೇ ನಮ್ಮ ಆಸೆ. ಸೊ ಇಲ್ಲಿ ಹಳ್ಳಿ ರೈತರು ಉಳಿಬೇಕು, ಹಳ್ಳಿ ರೈತರು ಬೆಳಿಬೇಕು ಅನ್ನೋದೇ ನಮ್ಮ ಮೂಲ ಅಜೆಂಡಾ ಆಗಿದೆ.
ghatisubramanya ದನಗಳ ಜಾತ್ರೆ ಭಾಗವಾಗಿ ನವಕರ್ನಾಟಕ ಯುವಶಕ್ತಿ ವೇದಿಕೆಯಿಂದ ಈ ಸಲ ಜಾತ್ರೆಯಲ್ಲಿ ವಿಶೇಷವಾಗಿ ಜಿಲ್ಲಾಡಳಿತದ ಮೇಲೆ ಒತ್ತಡ ತಂದು ರೈತರಿಗೆ ಅಗತ್ಯವಾದ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಂತ ವಿಶೇಷವಾದ ಕಾಳಜಿ ವಹಿಸಿ ಜಿಲ್ಲಾಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದ್ವಿ. ಅದರ ಪ್ರಕಾರ ಜಿಲ್ಲಾಡಳಿತ ಇವತ್ತು ಸೂಕ್ತವಾಗಿ ಸ್ಪಂದಿಸಿದೆ. ಆಗಮಿಸ್ತಕ್ಕಂಥ ರೈತರಿಗೆ ಎರಡು ಸಮಯದಲ್ಲಿ ವಿಶೇಷವಾದಂಥ ಉಪಹಾರ ವ್ಯವಸ್ಥೆ ಮಾಡಿದ್ದಾರೆ ದೇವಸ್ಥಾನ ಆಡಳಿತ ವತಿಯಿಂದ. ಅದೇ ರೀತಿ ವಿದ್ಯುತ್ ಶಕ್ತಿ ಸಮಸ್ಯೆ ಬಹಳಷ್ಟು ಆಗ್ತಾಯಿತ್ತು. ಸರಿಯಾದ ಟ್ರಾನ್ಸ್ಫಾರ್ಮರ್ಗಳ ಕೊರತೆಯಿಂದ ಹೇಳಿ ವಿದ್ಯುತ್ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಆದ ಕಾರಣ ನಾವು ಮನವಿ ಮಾಡಿಕೊಳ್ಳೋದ್ರಿಂದ ವಿಶೇಷವಾಗಿ ತಾತ್ಕಾಲಿಕ ವಿದ್ಯುತ್ ಪರಿವರ್ತಕಗಳನ್ನ ಅಳವಡಿಸಿ ಸ್ಪಂದಿಸಿದ್ದಾರೆ. ಅದರ ಜೊತೆಗೆ ನಾವು ಆಗಮಿಸ್ತಕ್ಕಂಥ ಎಲ್ಲ ರೈತರಿಗೆ ಹಸುಗಳನ್ನ ನಡೆದುಕೊಂಡು ಬಂದಂಥ ಹಸುಗಳಿಗೆ ಯಾವುದೇ ರೀತಿ ಸುಂಕ ಇರಲಿಲ್ಲ. ಆದರೆ ಜೀಪಲ್ಲಿ ಹಾಗೂ ವಾಹನಗಳಲ್ಲಿ ಸಾಗಾಟ ಮಾಡೋಂಥ ಹಸುಗಳಿಗೆ ಸುಂಕ ವಿಧಿಸ್ತಾ ಇದ್ದರು. ಅದನ್ನು ಈ ಸತಿ ನಾವು ವಿನಾಯಿತಿ ಮಾಡ್ಕೊಳ್ಳಿ ಅಂತ ಮನವಿ ಸಲ್ಲಿಸಿದ್ವಿ. ಆದರೆ ಅದು ಟೆಂಡರ್ ಆಗಿರೋದ್ ಕಾರಣದಿಂದ ಅದೊಂದು ಆಗಲಿಲ್ಲ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅದು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಗುಂಜೂರು ಟೋಲ್ ಬಳಿ ವಿನಾಯಿತಿ ಕೊಡಬೇಕು ರೈತರಿಗೆ. ಇದು ಹೀಗೆ ತಾತ್ಕಾಲಿಕವಾಗಿ ಆಗಮಿಸ್ತಕ್ಕಂಥ ರೈತರಿಗೆ ವಿಶೇಷವಾದ ಆರೋಗ್ಯ ಕಾಳಜಿ ದೃಷ್ಟಿಯಿಂದ ತಾತ್ಕಾಲಿಕ ಆರೋಗ್ಯ ಇಲಾಖೆಯ ಶೆಲ್ಟರ್ಸ್ ತೆಗಿಬೇಕು ಅಂತ ಹೇಳಿದ್ವಿ, ಅದು ಮಾಡಿಕೊಟ್ಟಿದ್ದಾರೆ. ಪಶು ವೈದ್ಯಕೀಯ ತುರ್ತು ಚಿಕಿತ್ಸಾಲಯ ಮಾಡಿಕೊಡ್ಬೇಕಾಗಿ ಅದು ಮಾಡಿಕೊಟ್ಟಿದ್ದಾರೆ. ಈ ರೀತಿ ಉತ್ತಮವಾದ ಸ್ಪಂದನೆ ಕೊಟ್ಟಿದೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಹಾಗೂ ಘಾಟಿ ದೇವಸ್ಥಾನ ಆಡಳಿತ ಮಂಡಳಿ ವತಿಯಿಂದ ಅಂತೇಳಿ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಆದರೆ ರೈತರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ. ಅದೇ ರೀತಿ ನಾವು ಇನ್ನೊಂದು ಬಲವಾದ ಮನವಿ ಸಲ್ಲಿಸಿದ್ದೀವಿ. ಏನಂದರೆ ಎಲ್ಲ ಕಡೆ ಇದ್ದಂತೆ ನಮ್ಮಲ್ಲೂ ಸಹ ಘಾಟಿ ಸುಬ್ರಹ್ಮಣ್ಯ ರಸ್ತೆಯಲ್ಲಿ ರಿಯಲ್ ಎಸ್ಟೇಟ್ ಹಾವಳಿ ಜಾಸ್ತಿ ಆಗಿದೆ. ಯಾಕಂದರೆ ಬೆಂಗಳೂರು ಕೂಗಳತೆಯಲ್ಲಿ ಇರೋದ್ರಿಂದ ಎಲ್ಲರೂ ಸಹ ಈ ಕಡೆ ಬಂದು ರಿಯಲ್ ಎಸ್ಟೇಟಲ್ಲಿ ತಮ್ಮ ಹೂಡಿಕೆಗಳನ್ನ ತೊಡ್ಕೊಂಡಿದ್ದಾರೆ. ಆದ್ದರಿಂದ ನಮ್ಮ ಘಾಟಿ ಸುಬ್ರಹ್ಮಣ್ಯ ರಸ್ತೆಯಲ್ಲಿ ವಿಶೇಷವಾಗಿ ದನಗಳ ಜಾತ್ರೆ ನಡೆಯುತ್ತಂಥ ರಸ್ತೆಯ ಅಕ್ಕಪಕ್ಕದ ಜಾಗಗಳಲ್ಲಿ ಒತ್ತುವರಿಯಾಗಿದೆ. ಈಗ ನೀವೇ ನೋಡ್ತಿರ್ಬೋದು, ಅನೇಕ ಕಡೆ ಕಾಂಪೌಂಡ್ ಮಾಡ್ಕೊಂಡಿದ್ದಾರೆ ಖಾಸಗಿಯವರು. ಕಾಂಪೌಂಡ್ ನಿರ್ಮಿಸೋದ್ರಿಂದ ನಮಗೆ ಏನು ತೊಂದರೆ ಆಗ್ತದೆ ಅಂದರೆ, ದೂರದ ಭಾಗಗಳಿಂದ ಬಂದಂಥ ರೈತರು ಇದು ಒಂದೇ ಅವ್ರಿಗೆ ಮಾರುಕಟ್ಟೆ. ವರ್ಷ ಪೂರ್ತಿ ತಾವು ಪಾಲನೆ ಪೋಷಣೆ ಮಾಡಿಕೊಂಡಂತಹ ಆ ರಾಸುಗಳನ್ನ ಪ್ರದರ್ಶನಕ್ಕಿಟ್ಟು ಅದರ ಪ್ರದರ್ಶನದ ಪೂರ್ವಕ ಅವರು ಸಂತೋಷ ಪಟ್ಕೊಳೋದು, ಅದರ ಜೊತೆಗೆ ಉತ್ತಮ ಬೆಲೆ ಬಂದರೆ ಮಾರಾಟ ಉದ್ದೇಶದಿಂದ ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆಗೆ ಬರ್ತಾರೆ. ಆದರೆ ಅಂತಹ ಬಂದವ್ರಿಗೆ ನಾವು ಸೂಕ್ತವಾದ ಜಾಗದ ಕೊರತೆ ಇದ್ದರೆ ಮುಂದಿನ ದಿನಗಳಲ್ಲಿ ಜಾತ್ರೆ ನಡೆಯೋಕ್ಕೆ ಅವಕಾಶ ಇಲ್ಲ. ಆದ್ದರಿಂದ ಈ ಸತಿ ನಡೆದಂತಹ ದನಗಳ ಜಾತ್ರೆ ವಿಶೇಷ ಪೂರ್ವ ಸಿದ್ಧತಾ ಕಾರ್ಯಕ್ರಮದಲ್ಲಿ ನಾವು ಬಲವಾಗಿ ಇದನ್ನು ಮನ್ನಣೆ ಮಾಡಿದ್ವಿ. ಆದರೆ ಯಾಕೋ ಏನೋ ಗೊತ್ತಿಲ್ಲ, ಜಿಲ್ಲಾಡಳಿತವೂ ಸಹ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಒಳಗಾಗಿರ್ಬೋದು, ಆ ದೃಷ್ಟಿಯಲ್ಲೇ ಮಾತಾಡಿದ್ರು. ಆದ್ದರಿಂದ ನಾವು ಇದನ್ನು ಒಂದು ತಾರ್ಕಿಕ ಘಟ್ಟಕ್ಕೆ ನಾವು ತೆಗೆದುಕೊಂಡು ಹೋಗ್ಬೇಕಾದ್ರೆ ನಿಮ್ಮೆಲ್ಲರ ರೈತರ ಸಹಕಾರ ಬೇಕು. ನಾವು ಒಬ್ಬರು ಮಾತಾಡಿದ್ರೆ ಆಗಲ್ಲ. ಆದ್ದರಿಂದ ಈ ದನಗಳ ಜಾತ್ರೆ ಸಮಯದಲ್ಲಿ ಒಂದು ರೈತ ನಿಯೋಗ ಕೊಂಡೊಯ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವರು ಮನವಿ ಸಲ್ಲಿಸಿ ಅವ್ರ ಮೂಲಕ ಕೃಷಿ ಸಚಿವರಿಗೂ ಕೂಡ, ಆದರೆ ಮುಖ್ಯಮಂತ್ರಿಗಳವರೆಗೂ ನಾವು ತೆಗೆದುಕೊಂಡೋಗಿ ಏನು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಿಂದ 2 ಕಿಲೋಮೀಟ್ರ್ ಜಾಗ ದನಗಳ ಜಾತ್ರೆಗೆ ವಿಶೇಷವಾಗಿ ರಿಸರ್ವ್ ಮಾಡಬೇಕು. ಹಾಗೂ ಅಕ್ಕಪಕ್ಕ ಯಾವುದೇ ರೀತಿ ಖಾಸಗಿಯವರಿಗೆ ಭೂ ಪರಿವರ್ತನೆಗೆ ಅವಕಾಶ ಮಾಡಿಕೊಡ್ಬಾರ್ದು. ಯಾಕಂದರೆ ಖುಷ್ಕಿ ಜಮೀನಲ್ಲಿ ಕಾಂಪೌಂಡ್ ಮಾಡ್ಕೋಬಾರ್ದು ಅಂತೇಳಿ ನಮಗೆ ಅನುಕೂಲ ಇದೆ. ಆದ್ದರಿಂದ ಯಾವುದೇ ರೀತಿ ವಾಣಿಜ್ಯ ಉದ್ದೇಶಗಳಿಗೆ ಭೂ ಪರಿವರ್ತನೆ ಮಾಡಿಕೊಟ್ಟಿಲ್ಲ ಅಂದರೆ ಈ ಥರ ತೊಂದರೆ ಆಗಲ್ಲ ಅನ್ನೋದನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಂತ ನಾವು ತೀರ್ಮಾನ ಮಾಡಿಕೊಂಡಿದ್ದೀವಿ.
ಎಷ್ಟು ಕಡೆ ಹಾಕಿದೆ ಈಗ?
ಈಗಾಗಲೇ ನೀವೇ ನೋಡ್ಬೋದು, ಈಗ ವಾಣಿಜ್ಯ ಕಟ್ಟಡಗಳು ಆಗಿದೆ, ಕಾಂಪೌಂಡ್ ಆಗಿದೆ. ಈಗ ಇಲ್ಲೇ ನೋಡಿ, ಈಗ ಬೇಲಿ ತಂತಿ ಮಾಡ್ಕೊಂಡಿದ್ದಾರೆ. ಅವ್ರದ್ದು ಏನು ಉದ್ದೇಶ ಏನಂದರೆ ಅವರ ಸ್ವತ್ತನ್ನು ಕಾಪಾಡ್ಕೊಳ್ಳೋದು. ನಾವು ಖಾಸಗಿಯವ್ರದ್ದು ನಾವೇನು ಹೇಳ್ತಿಲ್ಲ, ಆದರೆ ನಮ್ಮ ಪರಂಪರೆ ಮೂಲ ಸಂಸ್ಕೃತಿ ಉಳಿಬೇಕಂದ್ರೆ ನಾವು ಇಂಥ ಒಂದು ಕಠಿಣ ಕ್ರಮಗಳನ್ನ ತಗೊಬೇಕಂತ ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಂಡೆ. ಅವರು ಈ ಸತಿ ಮುಂದಿನ ದಿನಗಳಲ್ಲಿ ಸ್ಪಂದಿಸ್ತಾರೆ ಅಂತ ಆಶ್ವಾಸನೆ ಇಟ್ಕೊಂಡಿದ್ದೀವಿ. ಇದು ಯಾವಾಗಪ್ಪ ಸರ್ಕಾರಕ್ಕೆ ಮನದಟ್ಟು, ನಾವೆಲ್ಲ ಒಂದಾಗಿ ರೈತರೆಲ್ಲ ಒಗ್ಗಟ್ಟಾಗಿದ್ದರೆ ಅದು ಕೂಡ ಮುಂದಿನ ದಿನಗಳಲ್ಲಿ ಆಗುತ್ತೆ. ಒಟ್ಟಾರೆ ಈ ಸತಿ ಜಾತ್ರಾ ಮಹೋತ್ಸವ ಕಳೆಗಟ್ಟಿದೆ. ಕಳೆದ 2 ವರ್ಷಗಳಲ್ಲಿ ಅದಕ್ಕೆ ಮುಂಚೆ ದನಗಳ ಜಾತ್ರೆ ರದ್ದಾಗಿದ್ದ ಪರಿಣಾಮ ಕರೋನಾ ಇತ್ತು, ಆದ್ದರಿಂದ ಯಥೇಚ್ಛವಾಗಿ ದನಗಳು ಸೇರಿರಲಿಲ್ಲ. ಈ ಸತಿ ಅದು ಕಳೆಗಟ್ಟಿದೆ. ವಾರಾಂತ್ಯ ಇರೋದ್ರಿಂದ ಬೆಂಗಳೂರಿಗೂ ಸಹ ಆಕರ್ಷಣೀಯವಾಗಿದೆ. ಕೂಗಳತೆ ದೂರದಲ್ಲಿ 50 ಕಿಲೋಮೀಟ್ರಲ್ಲಿ ಬೆಂಗಳೂರಲ್ಲಿರುವ ಜನವಾಸಿಗಳಿಗೆ ನಮ್ಮ ಹಳ್ಳಿಕಾರ್ ಸಂಸ್ಕೃತಿಯನ್ನು ತಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗಳಿಗೆ ತೋರಿಸ್ಕೊಳಕ್ಕೆ ಉತ್ತಮವಾದ ಸ್ಥಳಾವಕಾಶ ನಮ್ಮ ಘಾಟಿ ಸುಬ್ರಹ್ಮಣ್ಯ ಆಗಿದೆ. ನಿಮ್ಮ ಮೂಲಕ ನಾನು ಇಲ್ಲಿ ಬಂದು ಅನುಭವಿಸಿ ಒಬ್ಬ ರೈತ ತನ್ನ ಜಾನುವಾರುಗಳನ್ನ ಎಷ್ಟು ಪ್ರೀತಿಸ್ತಾನೆ, ಯಾವ ರೀತಿ ಪೋಷಿಸ್ತಾನೆ, ತನ್ನ ಮಕ್ಕಳಿಗಿಂತ ಹೆಚ್ಚಿನ ರೀತಿ ಕಾಳಜಿ ವಹಿಸ್ತಾನೆ. ಯಾಕಂದರೆ ನೀವು ನೋಡ್ಬೋದು, ಇವು ಹಸುಗಳೆಲ್ಲ ಅಲಂಕಾರ ಪ್ರಿಯ ಹಸುಗಳಷ್ಟೇ. ಇವುಗಳಿಂದ ಏನು ದಂಡನೆ ಕೆಲಸ ಮಾಡಿಸಲ್ಲ, ಅವರೇನು ಕರ್ಕೊಂಡೋಗಿ ಹೊಲಗಳಲ್ಲಿ ಯಾವುದೇ ರೀತಿ ಕೆಲಸ ಮಾಡಿಸಲ್ಲ. ಆದರೂ ಸಹ ತನ್ನ ಮೂಲ ಸಂಸ್ಕೃತಿಯನ್ನು ಬಿಡಬಾರ್ದು, ಹಳ್ಳಿಕಾರ್ ಸಂಸ್ಕೃತಿಯನ್ನು ಉಳಿಸ್ಬೇಕು ಅಂತೇಳಿ ದೂರದ ಊರುಗಳಿಂದ ಬಂದು ಆ ಒಂದು ಪ್ರದರ್ಶನ ಮಾಡಿ ಉತ್ತೇಜನ ಕೊಡ್ತಿರೋದನ್ನು ನೀವು ಸಾಕ್ಷೀಕರಿಸ್ಕೊಳ್ಬೇಕು ಬಂದು ಅಂತೇಳಿ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತೀನಿ.